ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ambreesh Gondali ಹಾಗೂ ತಮಗೆಲ್ಲರಿಗೂ ಮತ್ತೊಂದು ಮಹಾ ಎಪಿಸೋಡ್ನೊಂದಿಗೆ ambreesh Gondali historical YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಮ್ಮ ಇತಿಹಾಸವನ್ನು ಕೆದಕುತ್ತಾ ಹೋದರೆ ಅಲ್ಲಿ ಕಂಡುಬರುವ ಪ್ರಸಿದ್ಧ ಸಾಮ್ರಾಜ್ಞೆ ಈಜಿಪ್ಟಿನ ಕೊನೆಯ ರಾಣಿ ಎನ್ನಬಹುದು. ಸ್ನೇಹಿತರೆ, ಅವಳು ತನ್ನ ಸೌಂದರ್ಯದಿಂದಲೇ ಅರ್ಧ ಜಗತ್ತನ್ನು ಗೆದ್ದ ಚೆಲುವ ಕನ್ನಿಕೆ. ಪುರಾತನ ಕಾಲದಲ್ಲಿಯೇ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಸೌಂದರ್ಯ ಕನ್ನಿಕೆ ಇವಳೆ ಅಂತ ಹೇಳಬಹುದು. ಅಧಿಕಾರದ ದಾಹ ಇವಳಿಗೆ ಎಷ್ಟಿತ್ತೆಂದರೆ ಸ್ವಂತ ತನ್ನ ತಮ್ಮನನ್ನೇ ಮದುವೆಯಾಗಿ ಆ ಅಧಿಕಾರವನ್ನು ಉಳಿಸಿಕೊಳ್ಳುವಲ್ಲಿ ಇವಳು ಸಫಲರಾದಂಥ ಮಹಿಳೆ ಸ್ನೇಹಿತರೆ. ಅಷ್ಟಕ್ಕೂ ಆ ಸೌಂದರ್ಯವತಿ ಯಾರು, ಅವಳ ಸಾಮ್ರಾಜ್ಯ ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಕವಿಯ ಕಾವ್ಯಕಲ್ಪನೆಗೆ ಮುಖ್ಯ ಹಾಗೂ ಮೂಲ ಆಧಾರ ಹೆಣ್ಣು ಸ್ನೇಹಿತರೆ. ಆ ಹೆಣ್ಣಿನ ಸೌಂದರ್ಯವನ್ನು ಮನಸಾರೆ ಆಸ್ವಾದಿಸುತ್ತಾ ಹಾಗೂ ಅನುಭವಿಸುತ್ತಾ ಆ ಅನುಭವಿಸಿದ ಆ ಕಾವ್ಯಲಹರಿಯನ್ನು ಲೇಖನಿಯ ಮೂಲಕ ತನ್ನ ಕಲ್ಪನಾ ಶಕ್ತಿಯಿಂದ ಹಾಳೆಯ ಮೇಲೆ ಗೀಚುವುದೇ ಆ ಕವಿಯ ಒಂದು ಕೈಚಳಕ ಸ್ನೇಹಿತರೆ. ಅದಕ್ಕೆ ಹೆಣ್ಣು ಸೌಂದರ್ಯಕ್ಕೆ ಸಾಕ್ಷಿ. ಅಂತಹ ಸೌಂದರ್ಯಕ್ಕೆ ಹೆಸರಾದವಳೇ ಈಜಿಪ್ಟನ್ನು ಆಳಿದಂಥ ಕಡೆಯ ರಾಣಿ ಅವಳು Cleopatra ಸ್ನೇಹಿತರೆ. ಸ್ನೇಹಿತರೆ, Cleopatra ಎಂದರೆ ಇವಳು ಈಜಿಪ್ಟನ್ನು ಆಳಿದಂಥ ಕೊನೆಯ ಮಹಾರಾಣಿ. ಇವಳ ಜೀವನವನ್ನು ನೋಡೋದಾದರೆ Cleopatra ಇವಳು ಏಳನೆಯ Cleopatra ಅಂತೇಳಿ ಕರಿಬೋದು. ಇವಳ ಜನನವನ್ನು ನೋಡೋದಾದರೆ ಕ್ರಿಸ್ತಪೂರ್ವ 69ರಿಂದ 30. ಇತಿಹಾಸದಲ್ಲಿ Cleopatra ಹೆಸರನ್ನು ಅನೇಕರಲ್ಲಿ ಪ್ರಸಿದ್ಧಳಾದವಳು. ಇವಳು ಏಳನೆಯ Cleopatra. ಇವಳು 12ನೆಯ ಟಾಲೆಮಿಯ ಮಗಳು ಸ್ನೇಹಿತರೆ. ಕ್ರಿಸ್ತಪೂರ್ವ 51ರಲ್ಲಿ ಅವನ ಮರಣಾನಂತರ ಈಜಿಪ್ಟಿನ ರಾಣಿಯಾಗಿ ತನ್ನ ತಮ್ಮಂದಿರಾದ 13ನೆಯ ಮತ್ತು 14ನೆಯ ಟಾಲೆಮಿಯರೊಂದಿಗೆ ತನ್ನ ಮಗ 15ನೆಯ ಟಾಲೆಮಿಯೊಂದಿಗೂ ಆಳಿದಳು. ಈ ಅವಧಿಯಲ್ಲಿ roam ಚಕ್ರಾಧಿಪತ್ಯದ ಪ್ರಮುಖ ನಾಯಕರಾದ ಜೂಲಿಯಸ್ ಸೀಸರ್ ಮತ್ತು mark Antony ಈಕೆ ಪಡೆದಿದ್ದ ವೈಯಕ್ತಿಕ ಸಂಬಂಧದಿಂದಾಗಿ ರೋಮಿನ ರಾಜಕಾರಣದಲ್ಲೂ ಇವಳು ಗಮನಾರ್ಹ ಪಾತ್ರವನ್ನು ವಹಿಸುತ್ತಾಳೆ ಸ್ನೇಹಿತರೆ. ಇನ್ನು ಇವಳ ಬದುಕನ್ನು ನೋಡೋದಾದರೆ ಕ್ರಿಸ್ತಪೂರ್ವ 69ರಲ್ಲಿ ಗ್ರೀಕ್ ಮತ್ತು ಮ್ಯಾಸಿಡೋನಿಯನ್ ಸಮ್ಮಿಶ್ರ ವಂಶದೊಂದರಲ್ಲಿ ಜನಿಸಿದ Cleopatra ಸುಂದರಿಯಲ್ಲದಿದ್ದರೂ ಪುರುಷರನ್ನು ಆಕರ್ಷಿಸುವ ರೂಪವನ್ನು ಪಡೆದಿರ್ತಾಳೆ. ವಿದ್ಯಾವಂತಳು, ಬಹುಭಾಷೆಗಳನ್ನು ಬಲ್ಲವಳು ಆಗಿದ್ದಳು. ಈಜಿಪ್ತನ ಜನರ ಬಗ್ಗೆ ಹೆಚ್ಚು ಪ್ರೀತಿ ವಿಶ್ವಾಸಗಳನ್ನು ತಳೆದಿದ್ದಳು. ಈಜಿಪ್ಟಿನ ರಾಜಕೀಯದಲ್ಲಿ ತನ್ನ ವಂಶದ ಪ್ರಾಮುಖ್ಯವನ್ನು ಉಳಿಸಿಕೊಳ್ಳುವುದು ಮತ್ತು ರೋಮಿನ ರಾಜಕಾರಣದಲ್ಲೂ ಪ್ರಭಾವ ಬೀರುವುದು ಇವಳ ಆಕಾಂಕ್ಷೆಗಳಾಗಿದ್ದವು ಸ್ನೇಹಿತರೆ.
ಈಜಿಪ್ಟಿನ ರಾಜಮನೆತನದ ಸಂಪ್ರದಾಯದಂತೆ ಕ್ರಿಸ್ತಪೂರ್ವ 51ರಲ್ಲಿ ತನ್ನ ತಂದೆಯ ಮರಣಾನಂತರ ತನ್ನ ಸೋದರ 13ನೆಯ ಟಾಲೆಮಿಯನ್ನು ವಿವಾಹವಾಗಿ ರಾಣಿಯಾಗ್ತಾಳೆ ಸ್ನೇಹಿತರೆ. 3 ವರ್ಷಗಳಲ್ಲಿ ಅವನೊಂದಿಗೆ ವೈಮನಸ್ಯವೇರ್ಪಟ್ಟಾಗ ಆ ವೇಳೆಗೆ ದಂಡೆತ್ತಿ ಬಂದ ರೋಮಿನ ನಾಯಕ ಜೂಲಿಯಸ್ ಸೀಸರ್ನೊಂದಿಗೆ ಸೇರಿಕೊಂಡು ಅವನ ಸಹಾಯದಿಂದ ತನ್ನ ಪತಿಯನ್ನು ಇತರ ಶತ್ರುಗಳನ್ನು ಕೊನೆಗಾಣಿಸ್ತಾಳೆ. Cleopatra ಸೀಸರ್ನೊಂದಿಗೆ ರೋಮಿಗೆ ಹೋಗಿ ಅಲ್ಲಿ ತನಗಾಗಿ ನಿರ್ಮಿತವಾದ ಭವನವೊಂದರಲ್ಲಿ ಕ್ರಿಸ್ತಪೂರ್ವ 46ರಿಂದ ವಾಸ ಮಾಡಲು ಪ್ರಾರಂಭ ಮಾಡ್ತಾಳೆ ಸ್ನೇಹಿತರೆ. ಕ್ರಿಸ್ತಪೂರ್ವ 47ರಲ್ಲಿ ಅಥವಾ 44ರಲ್ಲಿ ಅವಳಿಗೊಬ್ಬ ಮಗ ಹುಟ್ಟಿದ. ಅವನು ಸೀಸರ್ನಿಗೆ ಹುಟ್ಟಿದನೆಂದು Cleopatra ಹೇಳಿಕೊಳ್ಳುತ್ತಿದ್ದಳೆನ್ನಲಾಗಿದೆ. ಆದರೆ ಈ ಬಗ್ಗೆ ಲಭ್ಯವಿರುವಷ್ಟೇ ಪುರಾವೆ ಆಧಾರದ ಮೇಲೆ ಇದನ್ನು ದೃಢೀಕರಿಸಲು ಸಾಧ್ಯವಾಗುವುದಿಲ್ಲ. ಆ ಮಗನಿಗೆ ಟಾಲೆಮಿ ಸೀಸರ್ ಎಂದು ಹೆಸರಿಡಲಾಗಿತ್ತು. ಈಜಿಪ್ಟಿನ ದೈವದತ್ತ ಪ್ರಭುವಾಗಲೆಂಬ ಉದ್ದೇಶದಿಂದಲೇ ಸೀಸರ್ ಕ್ಲಿಯೋಪಾತ್ರಳೊಂದಿಗೆ ವಿವಾಹ ಜೀವನ ನಡೆಸಿದನೆಂಬುದು ಒಂದು ಅಭಿಪ್ರಾಯವಾಗಿದೆ. ಕ್ರಿಸ್ತಪೂರ್ವ 44ರಲ್ಲಿ ಸೀಸರ್ನ ಕೊಲೆಯಾದಾಗ ರೋಮಿನಲ್ಲಿ ತನ್ನ ಪ್ರಭಾವ ನಶಿಸಿದುದರಿಂದ Cleopatra ಈಜಿಪ್ಟಿಗೆ ಹಿಂದಿರುಗುತ್ತಾಳೆ. ಸೀಸರ್ನ ಪರವಾಗಿ Cleopatra ನಡೆಸಿದ ಕೃತ್ಯಗಳ ವಿಚಾರಣೆಗಾಗಿ ಇವಳನ್ನು mark Antony ಕ್ರಿಸ್ತಪೂರ್ವ 41ರಲ್ಲಿ ಸಿಲಿಶಿಯಕ್ಕೆ ಕರೆಸಿದಾಗ ಆಂಟೋನಿಯನ್ನು ತನ್ನ ಬಲೆಗೆ ಸಿಕ್ಕಿಸಿಕೊಂಡು ಅಲೆಕ್ಸಾಂಡ್ರಿಯಾದಲ್ಲಿ ಕೆಲ ಕಾಲ ಅವನೊಡನೆ ಬಾಳ್ವೆ ನಡೆಸ್ತಾಳೆ. ಆಂಟೋನಿಯಾ ರೋಮಿಗೆ ಹಿಂತಿರುಗಿದಾಗ ಅವಳಿ ಮಕ್ಕಳನ್ನು ಹೆತ್ತು ಅಲೆಕ್ಸಾಂಡರ್ ಹೆಲಿಯೋಸಸ್ ಮತ್ತು Cleopatra ಸೆಲಿನಿ ಎಂದು ಅವರಿಗೆ ಹೆಸರನ್ನು ಇಡ್ತಾಳೆ. ಪುನಃ ಕ್ರಿಸ್ತಪೂರ್ವ 37ರಲ್ಲಿ ಆಂಟೋನಿಯೊಂದಿಗೆ ಸೇರಿಕೊಂಡಾಗ ಅವಳಿಗೆ ರೋಮಿನ ರಾಜಕಾರಣದಲ್ಲಿ ಭಾಗವಹಿಸುವ ಅವಕಾಶ ದೊರಕುತ್ತೆ. ಪರಂಪರಾಗತವಾಗಿದ್ದ ಈಜಿಪ್ಟಿನ ಬೊಕ್ಕಸದಲ್ಲಿ ಸಂಗ್ರಹವಾಗಿದ್ದ ಅಪಾರ ಧನವನ್ನು ವ್ಯಯ ಮಾಡಿ ಆಂಟೋನಿಯನ್ನ ತನ್ನ ಹಿಡಿತದಲ್ಲಿಟ್ಟುಕೊಂಡು ಅದರಿಂದ ತನ್ನ ರಾಜಕೀಯ ಪ್ರಭಾವವನ್ನು ಬೆಳೆಸಿಕೊಳ್ಳಲು ಪ್ರಯತ್ನವನ್ನು ಮಾಡ್ತಾಳೆ ಸ್ನೇಹಿತರೆ. ಆಕೆಯನ್ನು ಆಂಟೋನಿ ವಿದ್ಯುಕ್ತವಾಗಿ ವಿವಾಹವಾದ. ಕ್ರಿಸ್ತಪೂರ್ವ 40ರಲ್ಲಿ ಅವಳಿಗೆ ಹುಟ್ಟಿದ ಅವಳಿಗಳನ್ನು ತನ್ನ ಮಕ್ಕಳೆಂದು ಆಂಟೋನಿ ಸ್ವೀಕರಿಸ್ತಾನೆ. roam ಸಾಮ್ರಾಜ್ಯಕ್ಕೆ ಏಷ್ಯಾದಲ್ಲಿ ಸೇರಿದ ಅನೇಕ ಪ್ರಾಂತ್ಯಗಳನ್ನು ಕ್ಲಿಯೋಪಾತ್ರಳಿಗೆ ವಹಿಸಿಕೊಟ್ಟ. ಕ್ರಿಸ್ತಪೂರ್ವ 34ರಲ್ಲಿ ಆಂಟೋನಿ ಪೂರ್ವ ರೋಮನ್ ಚಕ್ರಾಧಿಪತ್ಯವೊಂದನ್ನು ಸ್ಥಾಪಿಸಿ ಅದರ ವಿವಿಧ ಪ್ರದೇಶಗಳನ್ನು Cleopatra ಮಕ್ಕಳು ಆಳತಕ್ಕದ್ದೆಂದು, Cleopatra ರಾಜರ ರಾಣಿ ನೆನೆಸಿಕೊಂಡು ಅವರಿಗೆ ಮೇಲ್ಪಟ್ಟು ಇರತಕ್ಕದ್ದೆಂದು ಘೋಷಿಸಲಾಗಿದೆ. ಕ್ರಿಸ್ತಪೂರ್ವ 33ರಲ್ಲಿ ಕ್ಲಿಯೋಪಾತ್ರಳ ಪ್ರೇರೇಪಣೆಯಿಂದ ಆಂಟೋನಿ ತನ್ನ ಪ್ರತಿಪಕ್ಷಿ ಆಕ್ಟೇವಿಯನ್ ಮೇಲೆ ಯುದ್ಧ ಸಾರ್ತಾನೆ. ಈ ಕದನದಲ್ಲಿ Cleopatra ಆಂಟೋನಿಯ ಜೊತೆಯಲ್ಲಿ ಇದ್ದು ಪ್ರಧಾನ ಪಾತ್ರವನ್ನು ವಹಿಸ್ತಾಳೆ ಸ್ನೇಹಿತರೆ. ಆದರೆ ಇದರಿಂದ ಅವಳ ಮತ್ತು ಆಂಟೋನಿಯ ಬಗ್ಗೆ ಶತ್ರುಗಳು ಅಪಪ್ರಚಾರ ಮಾಡಲು ಅವಕಾಶವಾಯಿತು.
ಯುದ್ಧದಲ್ಲಿ ಅವರಿಬ್ಬರು ಸೋತು ಓಡಿ ಹೋಗಿ ಮೊದಲು ಆಂಟೋನಿಯೋ, ಕೆಲ ದಿನಗಳ ಅನಂತರ Cleopatra ಳು ಕೂಡ ಆತ್ಮಹತ್ಯೆ ಮಾಡಿಕೊಳ್ತಾರೆ. ಹಾವು ಅಮನ್ರಾ ಎಂಬ ಸೂರ್ಯದೇವರ ಮಂತ್ರಿ ಎಂಬ ನಂಬಿಕೆ ಆಗ ಈಜಿಪ್ಟ್ನಲ್ಲಿತ್ತು. ಆದ್ದರಿಂದ ತನ್ನ ಪ್ರಜೆಗಳ ಮೇಲೆ ಪ್ರಭಾವ ಬೀರುವ ಉದ್ದೇಶದಿಂದ ಅವಳು ಹಾವಿನಿಂದ ಕಚ್ಚಿಸಿಕೊಂಡು ಸತ್ತಳು. ಸಾಯುವ ಮುನ್ನ Cleopatra ಆಕ್ಟೇವಿಯನ್ನನ್ನು ಸಂಧಿಸಿ ತನ್ನ ಮಕ್ಕಳ ರಕ್ಷಣೆಗಾಗಿ ಬೇಡಿಕೊಂಡಳೆಂದು ತಿಳಿದು ಬರುತ್ತದೆ. ಸ್ನೇಹಿತರೆ, Cleopatra ಳ ಆತ್ಮಹತ್ಯೆ ಈಜಿಪ್ಟ್ನಲ್ಲಿ ಪೋಲ್ಟೆಮಿ ರಾಜವಂಶ ಆಡಳಿತವನ್ನು ಅಂತ್ಯ ಹಾಡಲು ಇದು ಪ್ರೇರಣೆ ಆಯಿತು ಅಂತ ಹೇಳ್ಬೋದು. ಸ್ನೇಹಿತರೆ, ಈ ರೀತಿಯಾಗಿ ಸೌಂದರ್ಯದಿಂದಲೇ ಅರ್ಧ ಜಗತ್ತನ್ನು ಗೆದ್ದ ಈ Cleopatra ಕೊನೆಗೆ ಜೀವನದಲ್ಲಿ ಜಿಗುಪ್ಸೆಗೊಂಡು ಅಥವಾ ರಾಜ್ಯ ಸಂಪತ್ತಾಗಿ ಹೋಗಲು ನಿರಾಕರಿಸಿ ಹಾವಿನಿಂದ ಕಚ್ಚಿಸಿಕೊಂಡು ಅಥವಾ ಹಾವಿನ ವಿಷವನ್ನು ಸೇವಿಸಿ ಮರಣ ಹೊಂದಿದಳೆಂದು ಪ್ರತೀತಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ historical video ಬೇಕಾದರೆ ಇವತ್ತೇ ನಮ್ಮ ಚಾನಲ್ ambreesh Gondali YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ನೋಟಿಫಿಕೇಶನ್ಗಳನ್ನ ಪಡೀತಾ ಇರಿ.